ಜ್ಞಾನಂ ಕೀರ್ತಿಂ ಯಶೋಧೈರ್ಯಂ ಧನ್ಯಂ ಧಾನ್ಯಂ ಸುಖಂ ಜಯಂ. ನಮ್ಮ ಹೊನ್ನಾವರದ ಓರ್ವ ವ್ಯಕ್ತಿಯ ಕಾಲಿನಲ್ಲಿ ಕೊಳತು ನಾರ್ತಾ ಇದ್ದು ಒಂದು ರೀತಿಯಾದಂತಹ ವಾಸನೆ ಹೇಳ್ತಕ್ಕಂಥದ್ದು ಚಿಮ್ತಾ ಇದ್ದಂತಹ ಸಮಯದಲ್ಲಿ ವೈದ್ಯರು ಕಾಲನ್ನು ಕಟ್ ಮಾಡಬೇಕು ಅಂತ ಹೇಳುವುದಾಗಿ ತಿಳಿಸಿದಾಗ ಆತನಲ್ಲಿ ಎದೆಯಲ್ಲಿ ನಡುಕ ಹೇಳ್ತಕ್ಕಂಥದ್ದು ಉಂಟಾಗುತ್ತೆ. ಆಗ ಸ್ನೇಹಿತರ ಬಳಿಯಲ್ಲಿ ತೋಡ್ಕೊಳ್ತಾನೆ. ತೋಡ್ಕೊಂಡಾಗ ಸ್ನೇಹಿತರು ಇಂತಹ ಕಡೆಗೆ ಒಬ್ಬರು ಇದ್ದಾರೆ, ಅಲ್ಲಿಗೆ ಹೋಗೋಣ ಅಂತ ಹೇಳುವುದಾಗಿ ನಮ್ಮಲ್ಲಿ ಕರ್ಕೊಬರ್ತಾರೆ. ಕರ್ಕೊಬಂದು ಅದಕ್ಕೆ ಸ್ಪಂದನೆಯನ್ನು ಕೊಡ್ತಾರೆ. ಮಾಡಿಕೊಡಿ ಅಂತ ಹೇಳುವುದಾಗಿ ಕರವನ್ನು ಮುಗಿದು ಕೇಳ್ಕೊಳ್ತಾರೆ. ಕೇಳ್ಕೊಂಡ ನಂತರದಲ್ಲಿ ಆಯಿತು ಅಂತ ನಾವು ಸ್ಪಂದನೆಯನ್ನು ಮಾಡ್ತೇವೆ. ಆ ಒಂದು ವ್ಯಕ್ತಿಗೆ ದರ್ಬಾ ಚಿಕಿತ್ಸೆಯನ್ನು ಮಾಡಿದಂತಹ ನಂತರದಲ್ಲಿ ಒಂದು ವಾರದಲ್ಲಿ ಆ ಗಾಯ ಹೇಳ್ತಕ್ಕಂಥದ್ದು ಒಣಗ್ತಾ ಬರ್ತದೆ. ತದನಂತರದಲ್ಲಿ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ತಾ ಬರ್ತಾನೆ. ಮತ್ತು ಅಷ್ಟೇ ಅಲ್ಲದೆ ಈಗ ಆತನ ಪರಿಸ್ಥಿತಿ ಹೇಗಿದೆ ಅಂತ ಕೇಳಿದರೆ, ಆ ಗಾಯ ಹೇಳ್ತಕ್ಕಂಥದ್ದು ಏನು ಆಗಿತ್ತು, ಆ ಕಲೆ ಹೇಳ್ತಕ್ಕಂಥದ್ದು ಕೂಡ ಇಲ್ಲದೆ ನಮ್ಮ ನಿಮ್ಮ ಚರ್ಮ ಹೇಳ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಇರ್ತದೆಯೋ ಈ ರೀತಿಯಲ್ಲಿ ನಾನು ಕೈಯನ್ನು ತೋರಿಸ್ತಾ ಇದ್ದೇನೆ. ಆದರೆ ಆತನ ಕಾಲಿಗೆ ಆಗಿರ್ತಕ್ಕಂಥದ್ದು ಮತ್ತು ಎಷ್ಟು ಖುಷಿಯಾಗಿದ್ದಾನೆ. ಆತನ ತಾಯಿಯಾಗಿರ್ಬೋದು, ಆತನ ಪತ್ನಿಯಾಗಿರ್ಬೋದು, ಆತನ ಮಕ್ಕಳಾಗಿರ್ಬೋದು, ಪ್ರತಿದಿನವೂ ಕೂಡ ನಮ್ಮನ್ನು ಸ್ಮರಣೆಯನ್ನು ಮಾಡ್ತಾರೆ ಅಂತ ಕೇಳಿದರೆ ಅದೆಲ್ಲವೂ ಕೂಡ ಪರಮಾತ್ಮನ ಅನುಗ್ರಹದಿಂದ ಮಾತ್ರ ಸಾಧ್ಯ.